खेलों में हिस्सा लेंगे। इस बार राष्ट्रीय खेलों की थीम है ग्रीन गेम्स।
ಮಮ್ಮಿ, ಸಾಕು ಮಮ್ಮಿ. ನೋಡಿ, ಹಿಂಗೆಲ್ಲ ಕಳ್ತನ ಮಾಡ್ತಾರೆ.
ಅದೆಲ್ಲ ಬಂದವೇನೆ.
ಏ, sorry sorry. Hello, welcome to Pooja's lifestyle Kannada vlog. Already ತಮ್ಮೇಲೆ ಎಲ್ಲರೂ ನೋಡಿರ್ತೀರ, ಇದು ನ್ಯೂ ಇಯರ್ನ ವ್ಲಾಗ್ ಆಗಿರುತ್ತೆ. ಎಸ್, ನ್ಯೂ ಇಯರ್ ಇವತ್ತು ನೈಟು, ನಾಳೆ ಬೆಳಗ್ಗೆ ನ್ಯೂ ಇಯರ್ ಇರೋದ್ರಿಂದ ಇವತ್ತು ನೈಟ್ ಎಲ್ಲರೂ ಹೋಗೋಣ ಅಂತ ಹೇಳಿ ಅರಮನೇಲಿ ಫ್ಲವರ್ ಶೋ ಇತ್ತು, ಅದಕ್ಕೆ ಹೋಗಿದ್ವಿ ಇವತ್ತು. ನೋಡಿ, ಅರಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ನಾವು ಹೋದಾಗ ಇನ್ನೂ ಲೈಟ್ ಹಾಕಿರಲಿಲ್ಲ. ಎಲ್ಲರ ಮನೇಲೂ ಮಕ್ಕಳನ್ನ ಹೊರಗಡೆ ಕರ್ಕೊಂಬಂದ್ಮೇಲೆ ಈ ರೀತಿ ಒಂದು ಸಿಚುವೇಶನ್ನ ಫೇಸ್ ಮಾಡಿರ್ತೀರ ಅನಿಸುತ್ತೆ. ಆಟ ಸಾಮಾನು ಬೇಕು ಅಂತ ಹಠ ಹಿಡಿದ್ರೆ ಅದನ್ನು ಕೊಡಿಸೋವರೆಗೂ ಸುಮ್ಮನೆ ಆಗೋ ಸೀನೇ ಇಲ್ಲ. ಅದನ್ನು ಕೊಡ್ಸಿದ ಮೇಲೇ ಸಮಾಧಾನ ಆಗಿದ್ದು. ಆದರೆ ಅದು ಮನೆಗೆ ಹೋಗೋವರೆಗೂ ಚೆನ್ನಾಗಂತೂ ಇರಲ್ಲ, ಆಲ್ರೆಡಿ ಎಲ್ಲ ಮುರ್ಕೊಂಡೇ ತೊಗೊಂಡೋಗೋದು. ನನ್ನ ಮಗನೂ ಹಾಗೇ ತೊಗೊಂಡ, ಅಲ್ಲಿ ಒಳಗಡೆ ಹೋದ ತಕ್ಷಣವೇ ಅದು ರೆಕ್ಕೆ ಎಲ್ಲ ಮುರಿದಾಕ್ದ. ಮನೆಗೆ ತೊಗೊಂಡೋಗಿ ಸುಮ್ಮನೆ ಇಟ್ಟಿದ್ದಾನೆ. ಈಗ ಅರಮನೆನ ನಾವು ಹೊರಗಡೆಯಿಂದ ನೋಡೋದಕ್ಕೆ ನಮ್ಗೆ ಯಾವುದೇ ರೀತಿ ಟಿಕೆಟ್ ಇರೋದಿಲ್ಲ. ನೈಟ್ ಹೊತ್ತು ಒಳಗಡೆ ಎಂಟ್ರಿ ಇರೋದಿಲ್ಲ. ಬೆಳಗ್ಗೆ ಹೊತ್ತು ಮಾತ್ರ ಟಿಕೆಟ್ ತೊಗೊಂಡು ಒಳಗಡೆ ಎಲ್ಲ ಆರಾಮಾಗಿ ಓಡಾಡ್ಬೋದು. ಆದರೆ ಇದೇ ಫಸ್ಟ್ ಟೈಮ್ ಫ್ಲವರ್ ಶೋನಾಗೆ ಟಿಕೆಟ್ನ ಇಟ್ಟಿದ್ದಿದ್ದು. ಇದೇ ಫಸ್ಟ್ ಟೈಮ್ ಫ್ಲವರ್ ಶೋಗೆ ಟಿಕೆಟ್ನ ತೊಗೊಂಡು ಒಳಗಡೆ ಎಂಟ್ರಿ ಆಗಬೇಕಿತ್ತು. ಸ್ವಲ್ಪನೇ ಫ್ಲವರ್ ಶೋ ಮಾಡಿದ್ದಿದ್ದು, ಅಂದರೆ ತುಂಬ ಜಾಸ್ತಿ ಎಲ್ಲ ಏನು ಫ್ಲವರ್ಸಲ್ಲಿ ಶೋ ಆಫ್ ಕೊಟ್ಟಿರಲಿಲ್ಲ. ಬರೀ ಸ್ವಲ್ಪ ಮಾತ್ರ, ಮಿನಿಮಲ್ ಆಗಿ ಒಂದೊಂದು 10 ಥರ ವೆರೈಟೀಸ್ ಏನೋ ಮಾಡಿದರು ಅಷ್ಟೇ. ಅದು ಬಿಟ್ಬಿಟ್ರೆ ಫೋಟೋ ಗ್ಯಾಲರಿ ಅದೆಲ್ಲ ಇತ್ತು. ಎಲ್ಲ ಸುಮ್ಮನೆ ಒಂದೊಂದು ಕ್ಲಿಪ್ ಹಾಕಿ ತೋರಿಸಿದ್ದೀನಿ ಸ್ವಲ್ಪ ಸ್ವಲ್ಪ. ಮಮ್ಮಿ, ಅಲ್ಲಿ ಪರ್ಪಲ್ ಕಲರ್ದು ಐತೆ ನೋಡಿ ಅಲ್ಲಿಂದ. ಇನ್ಯಾವುದು ಬೇಡವಾ? ಈ ವಿಡಿಯೋ ಮಮ್ಮಿ, ಸಾಕು ಮಮ್ಮಿ. ನೋಡಿ, ಹಿಂಗೆಲ್ಲ ಕಳ್ತನ ಮಾಡ್ತಾರೆ.
ಅದೆಲ್ಲ ಬಂದವೇನೆ.
ಏ, ಸಾರಿ ಸಾರಿ. ಫ್ಲವರ್ ಶೋಗೆ ನಾನು, ನಮ್ಮಮ್ಮ, ನಮ್ಮಪ್ಪ ಹಾಗೆ ನನ್ನ ಮಗ, ನಾವು ನಾಲ್ಕೇ ಜನ ಬಂದಿದ್ದು. ಏನಕ್ಕಂದರೆ ನಮ್ಮ ಅಣ್ಣ ಹಾಗೆ ನನ್ನ ಹಸ್ಬೆಂಡು, ಇನ್ನೊಂದು ಅಣ್ಣ ಎಲ್ಲರೂ ನ್ಯೂ ಇಯರ್ ಪಾರ್ಟಿಗೆ ಅಂಥೇಳಿ 2 ದಿವಸ ಅಂತ ಮುಂಚೆನೇ ಎಲ್ಲರೂ ಒಕೇಶನ್ಗೆ ಹೊಟ್ಟೋಗಿದ್ರು. ಸೊ ನಾವು ಮಾತ್ರ ಮನೇಲಿದ್ವಲ್ಲ ಅಂದ್ಬಿಟ್ಟು ನಮ್ಮ ಪಪ್ಪನ ಕರ್ಕೊಂಡು ಎಲ್ಲರೂ ಹೊರಗಡೆ ಹೋಗೋಣ ಅಂತ ಬಂದ್ವಿ. ನಾವು ಅಲ್ಲಿ ವಿಡಿಯೋ ಮಾಡೋದಕ್ಕೂ ಲೈಟ್ ಆನ್ ಆಗೋದಕ್ಕೂ ಒಂದಾಯಿತು. ಅಂದರೆ 7:30ಗೆ ಅನಿಸುತ್ತೆ ಮೇ ಬಿ ಅರಮನೆ ಲೈಟ್ ಆನ್ ಮಾಡಿದರು. ಈ ಫ್ಲವರ್ ಶೋ ಇದ್ದರೆ ಮಾತ್ರ, ಏನಾದರೂ ಒಂದು ಸ್ಪೆಷಲ್ ಇದ್ದರೆ ಮಾತ್ರ ಅರಮನೆ ಲೈಟ್ನ ಡೈಲಿ ಆನ್ ಮಾಡೋದು. ಯಾವುದಾದ್ರು ಸ್ಪೆಷಲ್ ಡೇಗೆ ಮಾತ್ರ ಆನ್ ಮಾಡ್ತಾರೆ, ನಾರ್ಮಲಾಗೆಲ್ಲ ಹಾಕೋದಿಲ್ಲ. ಬರೀ ಭಾನುವಾರ ಹೊತ್ತು ಮಾತ್ರ ಲೈಟ್ನ ಹಾಕ್ತಿರ್ತಾರೆ. ಯಾರಾದ್ರು ಅರಮನೆಗೆ ವಿಸಿಟ್ ಮಾಡಬೇಕು ಅನ್ನೋರು ಭಾನುವಾರ ಹೊತ್ತು ಬನ್ನಿ, ಆವಾಗ ಹಾಕಿರ್ತಾರೆ. ಇಲ್ಲಾಂದರೆ ಅರಮನೇಲಿ ಏನಾದ್ರು ಫಂಕ್ಷನ್ಸ್ ಇದ್ದಾಗ ಬಂದರೆ ಮಾತ್ರ ಅರಮನೇಲಿ ಲೈಟ್ ಹಾಕಿರ್ತಾರೆ. 10 ಗಂಟೆವರೆಗೂ ಲೈಟ್ ಇರುತ್ತೆ. ನಮ್ಮಮ್ಮ ಗಿಡ ಕೀಳ ಅಂತ ಸಾಹಸನೆಲ್ಲ ಮಾಡಿ ತೋರಿಸ.
ಈ ವರ್ಷ ನಾವು ನ್ಯೂ ಇಯರ್ನ ಅರಮನೇಲಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಏನಕ್ಕೆ ಅರಮನೇಲಿ ಅಂದರೆ, ಅಲ್ಲಿ ಪ್ರತಿ ವರ್ಷವೂ 12 ಗಂಟೆಯಿಂದ 12:15ವರೆಗೂ, ಅಂದರೆ 12 ಟು 12:15ವರೆಗೂ ಕರೆಕ್ಟಾಗಿ ಪಟಾಕಿಗಳನ್ನ ಹೊಡಿತಾರೆ.
ಕರ್ನಾಟಕದ ಗಿಡ ಒಂದು ಬೀಜ ಇನ್ನೊಂದು.
ನೋಡಿ, ಹಿಂಗೆ ಹಿಂಗೆ ಕದಿಯೋದು ನಮ್ಮಮ್ಮ ಫ್ಲವರ್ ಶೋಗೆ. ಅದಕ್ಕೆ ಲಾಸ್ಟ್ ದಿವಸ ಬರೋದು. ಲಾಸ್ಟ್ ದಿವಸ ನಮ್ಮಮ್ಮ ಬರೋ ರೀಸನ್ನೇ ಇದು. ಸ್ಟಾರ್ಟಿಂಗ್ ದಿವಸ ಹೋಗೋಣ ಅಂದರೆ ಬೇಡ ಅಂತಾರೆ. ಈ ಥರ ಲಾಸ್ಟ್ ದಿವಸ ಬಂದ್ಬಿಟ್ಟು ಸೂರ್ಯಕಾಂತಿ ಗಿಡನೂ ಕಿತ್ಕೊಳ್ಳಿ. ಅಲ್ಲಿ ನಮ್ಮಪ್ಪ ಮನೆ ಹೆಂಡ್ತೀರಿ ಹಿಂಗೆ ಕೋಆರ್ಡಿನೇಷನ್ ಮಾಡಿಕೊಂಡು ಎಲ್ಲ ಕಿತ್ಕೊಂಬರೋದು. ಹೆಂಡ್ತಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಕಿತ್ಕೊಡೋಕ್ಕೆ?
ನಾ ಏನೋ ಮಾಡಲ್ಲ, ಹೋಗವ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ.
ಯಾವ್ದು ಬೇಕು?
ಯಾವ್ದು ಬೇಕು ಮಮ್ಮಿ?
ಚೆಂಡು.
ಕಂಟಿನ್ಯೂಸ್ ಆಗಿ 15 ಮಿನಿಟ್ಸ್ ಫುಲ್ ಪಟಾಕಿ ಹೊಡಿತಾರೆ ಇಲ್ಲಿ. ಹಾಗೆಯೇ 12 ಗಂಟೆಗೆ ಕರೆಕ್ಟಾಗಿ ಅರಮನೆ ಲೈಟ್ನ ಹಾಕ್ತಾರೆ. ಅದನ್ನ ನೋಡೋದಕ್ಕೆ ಎಷ್ಟೋ ಲಕ್ಷಾಂತರ ಜನ ಬಂದಿರ್ತಾರೆ ನಮ್ಮ ಮೈಸೂರಿಗೆ. ನಮ್ಮ ಈ ವರ್ಷನೂ ಅದೇ ಪ್ಲ್ಯಾನ್ ಇದ್ದಿದ್ದು ನಮಗೂ. ಅರಮನೆಗೆ ಹೋಗೋಣ, ಅಲ್ಲೆಲ್ಲ ಲೈಟೆಲ್ಲ ಹಾಕ್ತಾರೆ ಅಂತೆಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿಗೆ ಕೇಕ್ ತೊಗೊಂಡು ಹೊರ್ಟೋಗೋಣ, ಅಲ್ಲೇ ಅರಮನೆ ಲೈಟ್ ಹಾಕಿದ ತಕ್ಷಣ ಅಲ್ಲೇ ಕೇಕೆಲ್ಲ ಕಟ್ ಮಾಡಿಕೊಂಡು ಬರೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟಾಗಿ ಮನಮೋಹನ್ ಸಿಂಗ್ ಸರ್ ಅವರು ತೀರೋಗಿರೋದ್ರಿಂದ ಈ ವರ್ಷ ಈ ರೀತಿ ಎಲ್ಲ ಪಟಾಕಿ ಏನೂ ಸಿಡ್ಸಲ್ಲ ಅಂತ ಹೇಳಿ ಮೆಸೇಜ್ ಬಿಟ್ಟರು. ಸೊ ಅದಕ್ಕೋಸ್ಕರ ನಾವು ಮನೆಯಲ್ಲೇ ಪ್ಲ್ಯಾನ್ನ ಮಾಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ. ಬರೋ ವರ್ಷ ಎಲ್ಲ ಯಾರಾದರೂ ಬರಬೇಕು, ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಬೇಕು ನಮ್ಮ ಮೈಸೂರಲ್ಲಿ ಅಂದರೆ, 12 ಗಂಟೆ ಕರೆಕ್ಟಾಗಿ ನಮ್ಮ ಮೈಸೂರು ಅರಮನೆ ಹತ್ರ ಬಂದರೆ ಆರಾಮಾಗಿ ನೀವು ಸೆಲೆಬ್ರೇಟ್ ಮಾಡ್ಬೋದು. ಪ್ಯಾಂಟ್ ಎಲ್ಲ ಕೊಳೆ ಆಯ್ತದ ನೀವು.
ಎಲ್ರದ್ದು ಧೂಳು ಇಲ್ಲಿ ಇದರಲ್ಲೇ ಇರ್ತದೆ ಎದಳ ಮೇಲೆ.
ಫೈನಲಿ ಅರಮನೇಲಿ ಫ್ಲವರ್ ಶೋನ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಸರಿ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕ್ಬಿಡೋಣ, ಆಮೇಲೆ ಅಡುಗೆ ಕೆಲಸ ಮಾಡಿದ್ರೆ ಆರಾಮಾಗಿ ಮಾಡ್ಕೊಬೋದು, ಅಡುಗೆ ಆದ ತಕ್ಷಣ ಊಟ ಮಾಡಿಕೊಂಡು ಕೇಕೆಲ್ಲ ಕಟ್ ಮಾಡ್ಬೋದು ಅಂತ ಅಂದ್ಕೊಂಡು ನಾವು ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಫಸ್ಟೇ ರಂಗೋಲಿ ಎಲ್ಲ ಬಿಡ್ತಿದ್ದೀನಿ. ಅಂದರೆ ನಮ್ಮದು 3 ಬಾಗಿಲು ಇರೋದ್ರಿಂದ 3 ಬಾಗಿಲಿಗೂ ಕಂಟಿನ್ಯೂಸ್ ಆಗಿ 1, 2, 3 ಅಂತ ಎಲ್ಲ ರಂಗೋಲಿ ಬಿಡಬೇಕು. ತುಂಬ ಟೈಮ್ ಹಿಡಿಯುತ್ತೆ, ಅವರ್ಗಟ್ಟಲೆ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ಫಸ್ಟೇ ರಂಗೋಲಿ ಬಿಟ್ಬಿಡೋಣ ಅಂತೇಳಿ ರಂಗೋಲಿ ಬಿಡ್ತಾ ಇದ್ವಿ.
ನೆಕ್ಸ್ಟು ಬಿರಿಯಾನಿಗೆ ಎಲ್ಲ ಮ್ಯಾರಿನೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ಮ್ಯಾರಿನೇಟ್ ಮಾಡ್ತಿದ್ದೀವಿ. ಇವತ್ತು ಬಂದು ನಾನು ಚಿಕನ್ ದಮ್ ಬಿರಿಯಾನಿ ಮಾಡೋಣ, ಹೈದ್ರಾಬಾದಿ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಅವ್ರ ಸ್ಟೈಲಲ್ಲೇ ಮಾಡೋಕ್ಕಾಗಲಿಲ್ಲ ಅಂದ್ರೂ ಸ್ವಲ್ಪ ಅದಕ್ಕೆ ನಮ್ಮದೊಂಚೂರು ಸ್ಟೈಲು, ಅಂದರೆ ಆ ಒಂದು ಮೆಥಡಲ್ಲಿ ನಮ್ಮದೊಂಚೂರು ಏನೋ ಒಂದು ಆ್ಯಡ್ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ಸತಿ ಡಿಫ್ರೆಂಟಾಗಿ ಬಿರಿಯಾನಿ ಮಾಡೋಣ. ನಮ್ಮ ಮನೇಲಿ ಜಾಸ್ತಿ ಮಾಡೋದೇ ನಾವು ಪುಲಾವ್. ಈ ಸತಿ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿಗೆಲ್ಲ ಮ್ಯಾರಿನೇಟ್ ಮಾಡ್ಕೊತಿದ್ದೀವಿ. ನಾ ಹಾಕ್ತಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಹಾಕಿ ಹಾಕ್ತಾರೆ. ಅಂದರೆ ನಾನೇನು ಡಿಫ್ರೆಂಟಾಗಿ ಮಾಡ್ತಿಲ್ಲ ಹೈದ್ರಾಬಾದಿ ಬಿರಿಯಾನಿನ. ಅವರು ಟೊಮೆಟೊ ಹಾಕೋದಿಲ್ಲ, ನಾನು ಟೊಮೆಟೊ ಹಾಕ್ತೀನಿ, ಅಷ್ಟೇ ಡಿಫ್ರೆನ್ಸ್ ಇದರಲ್ಲಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಚಿಕನ್ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸೇಮ್ ಇಷ್ಟೇ ಗ್ರೇವಿಗೆ ಹಾಕೋದು. ಆರಾಮಾಗಿ ಇದನ್ನು ಮ್ಯಾರಿನೇಟ್ ಮಾಡಿಬಿಟ್ಟು ನೆಕ್ಸ್ಟು ಇದಕ್ಕೆ ಮೇನಾಗಿ ಬೇಕಾಗಿರೋದು ಈರುಳ್ಳಿ. ಈರುಳ್ಳಿನ ಫ್ರೈ ಮಾಡಿ ತೊಗೊಬೇಕು. ಸೊ ಅದಕ್ಕೋಸ್ಕರ ಈರುಳ್ಳಿನ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂದರೆ ಈರುಳ್ಳಿ ಜಾಸ್ತಿ ಎಣ್ಣೆ ಇಟ್ಕೊಂಡ್ಬಿಟ್ಟಿರುತ್ತೆ. ಈ ರೀತಿ ಗರಗರಿಯಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಮೇಲೆಲ್ಲ ಹಾಕಬೇಕಲ್ವ, ಅದಕ್ಕೆ.
ಈ ಆ ಕಡೆನೇ ಟಾರ್ಚ್ ಇರೋದು, ಈ ಕಡೆ ಈ ಕಡೆ.
ಈಗ ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ಗೆ ಸ್ವಲ್ಪ ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆಯೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಇದನ್ನೆಲ್ಲ ಹಾಕಿ ಗ್ರೇವಿಗೆ ಇಡಬೇಕು ಫಸ್ಟು. ಅಂದರೆ ಇದು ಹೈದರಾಬಾದಿ ಬಿರಿಯಾನಿ ಆಗಿರೋದ್ರಿಂದ ಗ್ರೇವಿ ಸಪ್ರೇಟು, ರೈಸ್ ಸಪ್ರೇಟ್ ಮಾಡ್ಕೊಬೇಕು ನಾವು. ಸೊ ಅದಕ್ಕೋಸ್ಕರ ಇದು ಗ್ರೇವಿಗಿದು, ಆ ಗ್ರೇವಿಗೆ ಈಗ ಹಾಕ್ಕೊಂಡಿರೋಂಥ ಐಟಮ್ಸ್ ಎಲ್ಲ ಗ್ರೇವಿಗೆ. ಇದ್ರ ಜೊತೆಗೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ಕೊಂಡಿದ್ದೀನಿ.
ನಾನು ಅಂತಿದ್ದೀನಿ ಗಾಡಿ ಹೊಟ್ಟಿದ್ದಾನೆಪ್ಪ ಅಂತ, ಕೆಲವೊಮ್ಮೆ ಕೇಳಿಸ್ತೀನಿ.
ಸ್ವಲ್ಪ ಎಣ್ಣೆ, ಅಂದರೆ ಒಂದು ಸ್ವಲ್ಪ ಗ್ರೇವಿ ಆಗಬೇಕು ಅಂದರೆ ಎಣ್ಣೆ ಸ್ವಲ್ಪ ಮುಂದಾಗಿರಬೇಕಲ್ವ, ಅದಕ್ಕೋಸ್ಕರ ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯೋಕೆ ಇಟ್ಕೊಂಡ್ರೆ ಗ್ರೇವಿ ರೆಡಿಯಾಗೋಗುತ್ತೆ.
ಅದೇ ಎಷ್ಟು ಬೇಕಷ್ಟು ಲೋಡ್ ಹಾಕು.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದು ಎಣ್ಣೆ ಬಿಟ್ಕೊಂಬಂದಿದೆ. ಅದಕ್ಕೋಸ್ಕರ ಎಣ್ಣೆ ಹಾಕೋದು. ಚಿಕನಲ್ಲಿ ಎಣ್ಣೆ ಬೀಳುತ್ತೆ, ಬಟ್ ಆದರೂ ಒಂಚೂರು ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಗೀ ರೈಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೂ ಅಷ್ಟೇ ಲವಂಗ, ಸ್ವಲ್ಪ ಪಲಾವ್ ಎಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಇದಿಷ್ಟನ್ನು ಹಾಕ್ಕೊಂಡು ಅನ್ನನ ಮುಕ್ಕಾಲು ಭಾಗ ಮಾತ್ರ ಬೇಯಿಸ್ಕೊಂಡು ಲೇಯರ್ ಲೇಯರಾಗಿ ಸ್ವಲ್ಪ ಗ್ರೇವಿ, ಸ್ವಲ್ಪ ರೈಸು, ಮತ್ತು ಗ್ರೇವಿ, ಈ ರೀತಿ ಲೇಯರ್ ಲೇಯರ್ ಮಾಡಿಕೊಂಡ್ರೆ ಚೆನ್ನಾಗಿ ದಮ್ಮಿಗೆ ಇಟ್ಬಿಟ್ರೆ ಹೈದ್ರಾಬಾದಿ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ಆಲ್ಮೋಸ್ಟ್ ಇದಕ್ಕೆ ಬಾಸುಮತಿ ರೈಸ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನಾವು ಬಾಸುಮತಿ ಹಾಕಲಿಲ್ಲ, ನಾರ್ಮಲ್ ಜೀರಾ ರೈಸ್ನೇ ಹಾಕ್ಕೊಂಡ್ವಿ. ನೆಕ್ಸ್ಟ್ ಗ್ರೇವಿ, ಇನ್ನೊಂದು ಸ್ವಲ್ಪ ಗ್ರೇವಿ ಸ್ಟಾರ್ಟಿಂಗ್ ಎತ್ತಿಟ್ಕೊಂಡಿರಬೇಕು. ಇನ್ನು ಸ್ವಲ್ಪ ರೈಸು ಸ್ವಲ್ಪ ಗ್ರೇವಿ ಥರ ಲೇಯರ್ ಲೇಯರ್ ಮಾಡಿ ಲಾಸ್ಟಲ್ಲಿ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಈರುಳ್ಳಿ, ಅದರಲ್ಲಿ ಒಂದು ಸ್ವಲ್ಪ ಎತ್ತಿಟ್ಕೊಂಡು ಈ ರೀತಿ ಮೇಲುಗಡೆ ಹಾಕ್ಕೊಂಡ್ರೆ ಈಗ ಇದನ್ನು ದಮ್ಮಿಗಿಡೋದಕ್ಕೆ ರೆಡಿಯಾಗಿದೆ ಇದು ಬಿರಿಯಾನಿ.
ಏ ಒಳಗಡೆ ಹಾಕಿದ್ದೀನಿ.
ನಮ್ಮ ಮನೇಲಿ ನಾವು ಎಷ್ಟು ಜನ ಇದ್ದೀವೋ ಅಷ್ಟು ಜನಕ್ಕೆ ಮಾತ್ರ ಲೆಗ್ ಪೀಸ್. ಇವತ್ತು ಆರು ಜನ ಇದ್ದೀವಿ, ಸಾರಿ, ಐದು ಜನ ಇದ್ದೀವಿ. ಐದು ಜನಕ್ಕೆ ಲೆಗ್ ಪೀಸ್. ಇದು ತಂದೂರಿ ಮಸಾಲ. ತಂದೂರಿ ಮಸಾಲ ಬೆಳಗ್ಗೆನೇ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ವಿ, ಈಗ ಹಾಕಿದ್ದೀನಿ ಅದನ್ನು. ಇದು ಚಿಕನ್ ಲೆಗ್ ತಂದೂರಿ. ನೋಡಿ, ಇಲ್ಲಿ ದಮ್ ಬಿರಿಯಾನಿ ದಮ್ ಆಗ್ತಾ ಇದೆ. ಇದೀವಿ. ಇವಾಗ ಟೈಮ್ ಬಂದುಬಿಟ್ಟು 11:45. ಈಗ ಏನೇನೆಲ್ಲ ಮಾಡಿದ್ವಿ ಎಲ್ಲ ಒಂದು ಪ್ಲೇಟ್ ಹಾಕಿ ಸರ್ವ್ ಮಾಡಿ ತೋರಿಸ್ತೀನಿ. ಕಾಣಿಸ್ತಿದೆ ಇಲ್ಲ, ಎಷ್ಟು ಟೇಸ್ಟ್. ಈ ಕಡೆ ಒಂದು ಕಡೆ ಮೊಬೈಲ್, ಒಂದು ಕಡೆ ಇದು ಸ್ಟ್ಯಾಂಡ್ ಇದೆ, ಬಟ್ ಆದರೂ ಲೆಗ್ ಪೀಸ್ ಹಾಕಿದೆ ನೋಡ್ಕೊಂಡು. ನಾವು ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗೇ ಹೋಗಿತ್ತು. ಸೊ ಅದಕ್ಕೋಸ್ಕರ ಅಡುಗೆ ಎಲ್ಲ ಮಾಡಿದ ತಕ್ಷಣವೇ ಫಸ್ಟ್ ಕೇಕ್ ಕಟ್ ಮಾಡಿಬಿಟ್ಟು ಊಟ ಮಾಡೋಣ ಅಂದ್ಕೊಂಡ್ವಿ. ಹ್ಯಾಪಿ ನ್ಯೂ ಇಯರ್ ಕಟ್ಟೆ ಐತಿವಲ್ಲ.
Congratulation brother.
Happy new year. ನೋಡಿ, ನನಗೆ ನಾನೇ ತಿನ್ಬೇಕಾ? ನನಗೆ ಯಾರೂ ತಿನ್ಸೋದಿಲ್ಲ. ಹ್ಞೂ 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 ನೋಡಿ ನೋಡಿ, Happy New Year.
Happy New Year.
Happy New Year Anvi.
Happy New Year.
ಅಯ್ಯೋ, ಹ್ಞೂ, ಹ್ಯಾಪಿ ನ್ಯೂ ಇಯರ್. ಅಯ್ಯೋ, ಅನ್ವಿತ್ ಮುಖ. ಇನ್ನೊಂದು ಪೀಸ್ ಅಪ್ಪಂಗೆ.
Happy New Year. Happy New Year.
Happy New Year. ಅಯ್ಯಯ್ಯೋ, ವಿಶ್ ಮಾಡಿದ್ರೆ ಲೋಟ ತಗೊಂಡು ಹೊಡಿತವ್ ನನ್ನ ಮಗ. ವಾ, ಇನ್ನೊಂದ್ಸತಿ ಹಚ್ಬಿಡು. ಅದ್ ಮಾಮಂಗೆ, ಮಾಮಂಗೆ ತಾತಂಗೆ ಹಚ್ಬಿಟ್ಟು ಬರೋಗು. ದೀಪ ಬೆಳಗೋದ್ರ ಮೂಲಕ ಹ್ಯಾಪಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ನನ್ನ ಮಗ Happy New Year cake cut ಮಾಡ್ತಿದ್ದಾನೆ. ಎಲ್ಲಪ್ಪ, ಒಂದು ಪೀಸ್ ಕಟ್ ಮಾಡ್ಕೊಂಡು ಹೋಗ್ತೀನಿ, ತಾತಗೆ ತಿನ್ಸ್ಬಿಟ್ಟು ಬರ್ತೀನಿ. ನೀವು ತಿನ್ನಿ. ಹ್ಯಾಪಿ ನ್ಯೂ ಇಯರ್ ಗುಂಡು ಬಂಗಾರಿ. ಹ್ಞೂ ಜಾನು, happy new year. Simbu, Simbu, happy new year Simbu. Lucky ಅಲ್ಲ ಅವನೇ. ಲಕ್ಕಿ, ಲಕ್ಕಿ, ಇದನ್ನ ದೂರ ಎತ್ತಿಟ್ಕೋ, ಅವನೆಲ್ಲವನೇ. ಲಕ್ಕಿ ಬಾ. ಹ್ಯಾಪಿ ನ್ಯೂ ಇಯರ್ ಕಂದ.
ಎಲ್ರಿಗೂ happy new year. Bye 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 bye, ಸಾಕು ಎಲ್ರಿಗೂ. ಬಿರಿಯಾನಿ ಈಗ ರೆಡಿಯಾಗಿದೆ. ಇದನ್ನು ನಾವು ಲೇಯರ್ ಲೇಯರ್ ಆಗಿ ರೈಸ್ ಬೇರೆ ಗ್ರೇವಿ ಬೇರೆ ಹಾಕಿರೋದ್ರಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೇ ತುಂಬ ಚೆನ್ನಾಗಿ ಬರೋದಿದು. ಸೊ ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಮಾಡಬೇಕು ಮಿಕ್ಸ್ನ, ಇಲ್ಲ ಅಂದರೆ ಫುಲ್ ಅಕ್ಕಿ ಎಲ್ಲ ಒಡೆದೋಗುತ್ತೆ, ಆವಾಗ ನುಚ್ಚಕ್ಕಿ ಆಗೋಗುತ್ತೆ ಇದು. ಇದೇ ರೀಸನ್ಗೆ ನಾವು ಇದಕ್ಕೆ ಬಾಸುಮತಿನ ಯೂಸ್ ಮಾಡಲ್ಲ. ನಾರ್ಮಲ್ ಹೋಟೆಲ್ಗಳಲ್ಲಾದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ನೀಟಾಗಿ ಮಿಕ್ಸ್ ಮಾಡೋದೆಲ್ಲ. ಬಟ್ ನಾವೇ ಮಿಕ್ಸ್ ಮಾಡ್ತೀವಿ ಅಂತ ಹೋದರೆ ಎಲ್ಲ ಬಾಸುಮತಿ ರೈಸ್ ಎಲ್ಲ ಫುಲ್ ನುಚ್ಚಾಗೋಗುತ್ತೆ. ಅದಕ್ಕೋಸ್ಕರ ನಾವು ಜೀರಾ ರೈಸ್ನ ತೊಗೊಂಡಿದ್ದೀವಿ. ಇದನ್ನು ನೀಟಾಗಿ ನಮ್ಮಮ್ಮ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಮಿಕ್ಸ್ ಎಲ್ಲ ಮಾಡಿದ್ಮೇಲೆ ನಮ್ಮನೆ ಊಟ ಇವತ್ತೇನೇನೆಲ್ಲ ಮಾಡಿದ್ವಿ ನೋಡಿ. ಇದು ಚಿಕನ್ ದಮ್ ಬಿರಿಯಾನಿ, ಹಾಗೆಯೇ ಜೊತೆಗೆ ರಾಯ್ತ ಅಂದರೆ ಮೊಸರು ಬಜ್ಜಿ, ಜೊತೆಗೆ ಚಿಕನ್ ತಂದೂರಿ ಲೆಗ್ ಪೀಸ್, ಜೊತೆಗೆ ಸ್ವಲ್ಪ ಈರುಳ್ಳಿ. ನಾನ್ ವೆಜ್ ಅಂದರೆ ಈರುಳ್ಳಿ ನಿಂಬೆಹಣ್ಣು ಇಲ್ಲದೇ ನಾನ್ ವೆಜ್ ಇನ್ಕಂಪ್ಲೀಟ್ ಅದು. ಸೌತೆಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು, ಜೊತೆಗೆ ಇಷ್ಟು ಮೀಲ್ಸ್ ಮಧ್ಯದಲ್ಲಿ ಒಂದೇ ಒಂದು ಮೊಟ್ಟೆ. ಇದಿಷ್ಟು ಇಟ್ಟರೆ ನೋಡಿ ಇವತ್ತು ನಮ್ಮ ಮನೆಯ ನ್ಯೂ ಇಯರ್ ಪಾರ್ಟೀಲಿ ನಾವು ಮಾಡಿದ್ದಿದ್ದು ಬಿರಿಯಾನಿ, ತಂದೂರಿ, ಹಾಗೆಯೇ ಮೊಟ್ಟೆ. ಇದಿಷ್ಟು ನಮ್ಮ ಮನೆಯ ಊಟ. ಹೇಗಿತ್ತು ಈ ಒಂದು ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ ಅಡುಗೆ ಎಲ್ಲ ಹೇಗಿತ್ತು ಅಂತೇಳಿ. ಹಾಗೆಯೇ ಫ್ಲವರ್ ಶೋಗೆಲ್ಲ ಹೋಗಿದ್ದು ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಪೂಜಾಸ್ ಲೈಫ್ ಸ್ಟೈಲ್ ಕನ್ನಡ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥ ಫ್ಯಾಮಿಲಿ ಓರಿಯೆಂಟೆಡ್ ವ್ಲಾಗ್ಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.